ಓಹೋ, 1500 ತೆಂಗಿನಕಾಯಿ. ಲೇ, ಏನೇ ಇದು?
ಲಿಸ್ಟು ರೀ, ಲಿಸ್ಟು.
ಓಹೋ, ಇಷ್ಟಿನಿಂದ ಬೈಕೆ ಬರೀ ಬಾಯಿಂದ ಬರ್ತಿತ್ತು, ಇವತ್ತು ಲೀಸ್ಟಿಂದ ಬರ್ತಿದೆಯೋ? ಆ.
ಸೀಮಂತ ಮಾಡ್ಕೋಬಾರ್ದಾ? ಅದಕ್ಕೆ ಅದ್ರಲ್ಲಿ ಲಿಸ್ಟ್ ಮಾಡಿ ಎಲ್ಲ ಇಟ್ಟಿದ್ದೀನಿ, ಅದ್ರಲ್ಲಿ ಇರೋದೆಲ್ಲ ತಗೊಬಂದ್ಬಿಡ್ಬೇಕು.
ಓ, ಸೀಮಂತ ಅಂತೆ ಸೀಮಂತ. ನಾನೇ ತಿಂಗಳು ಕೊನೆ ಬೀಡಿ ಸೇಯಕ್ಕೂ ಕಾಸಿಲ್ಲ ಅಂತ ಪರದಾಡ್ತಾ ಇದೀನಿ, ಇವಾಗ ಸೀಮಂತ ಅಂತೆ ಸೀಮಂತ. ಥು. ಸರಿ, ತಗೋ ತಗೋ, ಸಂಬಳ ಬಂದ್ಮೇಲೆ ನೋಡದ.
ಅಯ್ಯೋ, ನೀವು ಸಂಬಳದಲ್ಲಾರ ತಗೊಬನ್ನಿ, ಗಿಂಬಳದಾರ ತಗೊಬನ್ನಿ, ಅದ್ ನಂಗೆ ಗೊತ್ತಿಲ್ಲ. ನಾನ್ ಸೀಮಂತ ಮಾಡ್ಕೋಬೇಕಷ್ಟೇ.
ತಡಿ, ಏನ್ ಬರ್ದಿದ್ದೀನಿ ಅಂತ ನೋಡೋಣ. 1000 ತೆಂಗಿನಕಾಯಿ, 20 ಗೊನೆ ಬಾಳೆಹಣ್ಣು.
ಆ 20?
ಗೊತ್ತಾಗ್ಬಿಡ್ತಾ? 50 ಗೊನೆ ಬಾಳೆಹಣ್ಣು,
ಆ.
5 ಕೆಜಿ ಬಟ್ಟಲ್ ಅಡಿಕೆ,
ಕಮ್ಮಿನೇ.
2000 ವಿಳ್ಯದೆಲೆ,
ಆ.
1000 ಊಟದ ಎಲೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದೆಲ್ಲ?
ಆ ನಿರುದ್ಯೋಗ ಸಮಸ್ಯೆ ಅಲ್ವೇನ್ರಿ? ಅದಕ್ಕೆ ನಮ್ಗೆ ಹುಟ್ಟೋ ಮಗುಗೆ ಒಂದ್ ಚಿಲ್ಲರೆ ಅಂಗಡಿ ಹಾಕೊಡೋಣ ಅಂತ. ಅಯ್ಯೋ, ನಿಮ್ ಮುಖಕ್ಕೆ ಹೋದ್ರಿ ಮುಚ್ಕೊಂಡು.
ಮುಚ್ಕೋತೀನಿ ಕಣೆ, ನಾನ್ ಮುಚ್ಕೋತೀನಿ. ನಾನ್ ಮುಚ್ಕೊಳ್ಳಿಲ್ಲ ಅಂದ್ರೆ ನೀನ್ ಬಿಚ್ಕೊಂಡು ಬೀದಿಗೆ ಹೊಡೋಯ್ತಿಯಲ್ಲ.
ಆ ಏನಂದ್ರಿ?
ಏ, ಬಾಯಿ ಬಡ್ಕೊಂಡು ಬೀದಿಗೆ ಹೋಯ್ತಿಯಲ್ಲ ಅಂದೆ ಅಷ್ಟೇ.
ಆ ಮುಂದೋದಿ ಓದಿ ಓದಿ.
2 ಕಾಂಜೀವರಂ, 2 ಬನಾರಸ್ ರೇಷ್ಮೆ ಸೀರೆ.
ನನ್ಗೆ.
ಲೇ, ಇನ್ನೇ ನನಗೆ ಅಂತ ಹೇಳದ್ನ? 9 ಸಾದಾ ಸೀರೆ, 100 ರವಿಕೆ ಬಟ್ಟೆ.
ಉಡಿ ತುಂಬೋ ಮುತ್ತೈದೆದಿರ್ಗೆ ಸಾದಾ ಸೀರೆ, ಹಂಗೆ ಆಶೀರ್ವಾದ ಮಾಡೋ ಮುತ್ತೈದೆದಿರ್ಗೆ ರವಕೆ ಪಿಸ್.
ಅಯ್ಯೋ, ನಿನ್ನ ಹಳೆ ಸೀಮಂತ ಲೀಸ್ಟ್ಗೆ ನನ್ನ ಎಕಡ ಹಾಕ. ಅಲ್ಲ ಕಣೆ, ನನಗೆ ನೀನ್ ಮಾತ್ರ ಏನ್ರೋ ಇಲ್ಲ, ಮುಡಿ ತುಂಬೋರು, ಆಶೀರ್ವಾದ ಮಾಡಕ್ ಬರ್ತಾರಲ್ಲ ಮುತ್ತೈದರು, ಅವರೆಲ್ಲ ನನ್ಗೇನ್ರ? ನೀನೇ ಹೇಳು.
ಅಯ್ಯಯ್ಯಯ್ಯೋ, ಇರೋ ಒಬ್ಳ ಹೆಂಡ್ತಿಗ್ ಸೀಮಂತ ಮಾಡಕ್ಕೆ ಈ ಪಾಟಿ ಮುಲುಕ್ತಾ ಇದ್ದೀರಾ, ಇನ್ನು ಊರಲ್ಲಿ ಹೋಗೋ ಹೆಂಗ್ಸ್ರೆಲ್ಲ ಬೇಕಾ ಈ ಕರೆ ಮುಸುಡಿಗೆ? ನೋಡ್ರಿ, ಲಿಸ್ಟ್ ಅಲ್ಲಿರೋ ಸಾಮಾನೆಲ್ಲ ತಂದ್ ಕೊಡ್ಬೇಕು, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಏನ್ಲೇ ಮಾಡ್ತೀಯಾ? ಬೀದಿಗೆ ಹೋಗಿ ಬಾಯಿ ಬಡ್ಕೋತೀಯ ಅಷ್ಟೇ ತಾನೇ? ಹೋಗ್ಲೆ, ಈಗ್ಲೇ ಹೋಗ್ಲೆ, ಬೀದಿಗೆ ಹೋಗಿ ಬಡ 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 ಅಂತ ಬಾಯಿ ಬಡ್ಕೋ ಹೋಗು.
ರೀ, ನೀವೀಗಂತೀರಾ ಅಂತ ನಂಗೆ ಗೊತ್ತು ಕಣ್ರಿ, ಅದಕ್ಕೆ ನಾನು ಮೊದ್ಲೇ ರೆಡಿ ಆಗ್ಬಿಟ್ಟಿದ್ದೀನಿ. ಈ ಸರಿ
ಈ ಸರಿ ಏನೇ ಮಾಡ್ತೀಯಾ?
ಹೊಟ್ಟೆಲಿರೋ ಮಗುನ ಏರೋದೇ ಇಲ್ಲ.
ಎರ್ ಬೇಡ, ನಿನಗೆ ಎಷ್ಟು ದಿನ ಹೊಟ್ಟೆ ಒಳಗೆ ಇಟ್ಕೊಳಕ್ ಸಾಧ್ಯನೋ ಅಷ್ಟು ದಿನ ಹೊಟ್ಟೆ ಒಳಗೆ ಇಟ್ಕೊಬಿಡು.
ಎಷ್ಟು ದಿನನಾ? ಸರಿ, ಹೊಟ್ಟೆಲಿರೋ ಮಗು ಗಂಡ್ ಮಗು ಆದ್ರೆ ಮೀಸೆ ಬರೋವರೆಗೂ ಏರೋದಿಲ್ಲ,
ಹೆಣ್ಣಾಗ್ಬಿಟ್ರೆ ಏನ್ ಮಾಡ್ತೀಯಾ?
ಮೈ ನೆರೆಯೋವರೆಗೂ ಏರಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗೇನ ಮಾಡ್ಬಿಟ್ಟಿಯ ಕಣಮಿ. ನೀನೇನೋ ಹೆಣ್ಮಗ ಎತ್ಬಿಟ್ರೆ ಅವಳ ಮೈ ನೇರೆ ಖರ್ಚು, ನಿನ್ ಸೀಮಂತ ಖರ್ಚು, ಆಮೇಲೆ ಅವಳಿಗೆ ಹುಡುಗನ್ ಹುಡುಕ್ಬೇಕು, ಚೌಲ್ಟ್ರಿ, ಒಡವೆ, ಸಾಮಾನು, ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ನನ್ನ ತಲೆ ಮೇಲೆ ಕುಂತ್ಕೊಂಡ್ಬಿಡ್ತದೆ. ಒಂದ್ ಕೆಲಸ ಮಾಡು, ನಿನ್ ಸೀಮಂತ ಮಾಡ್ತೀನಿ, ಅದೆಷ್ಟಾಯ್ತದ ಖರ್ಚು ನೋಡ್ಕೋತೀನಿ. ಸರಿ, ನಿಮ್ಮ ಅಪ್ಪ ಅಮ್ಮಂಗೆಲ್ಲ ಹೇಳ್ಬಿಡು. ಹೇಳಿದ್ಯೋ ಇಲ್ವೋ?
ಹೂರಿ, ಹೇಳಿದೀನಿ. ಈ ಲಿಸ್ಟ್ ಎಲ್ಲ ಯಾರ್ ರೆಡಿ ಮಾಡಿದ್ರು ಅಂತ ಅನ್ಕೊಂಡಿದೀರಾ? ನಮ್ಮ ಅಪ್ಪಯ್ಯ ಮತ್ ನಮ್ಮ ಅವ್ವಯ್ಯನೇ ರೆಡಿ ಮಾಡಿರೋದು ಕಣ್ರಿ.
ನಾನು ಆವಾಗ್ಲೇ ನಂಗೆ ಡೌಟ್ ಬಂತು, ಬೈಕೆ ನನ್ನ ಹೆಂಡತಿ ಬಾಯ್ಲಿ ಬರೀ ಬಾಯ್ಲಿ ಬರ್ತಿತ್ತು, ಇವಾಗ ಲೀಸ್ಟ್ ಮುಖಾಂತರ ಬಂದೈತೆ ಅಂದ್ರೆ ಯಾರ್ದೋ ಕೈವಾಡ ಐತೆ ಅನ್ಕೊಂಡೆ. ಗೊತ್ತಾಯ್ತು ಬಿಡು. ಲೇ ಕುಳ್ಮಾವಯ್ಯ, ನಿನ್ಗಾವೆ.
ಏನ್ರಿ ನಮ್ಮ ಅಪ್ಪಯ್ಯಂಗೆ ಕುಳ್ಮಾವಯ್ಯ ಅಂತೀರಾ? ಇರು ಬರ್ಲಿ ನಮ್ಮ ಅಪ್ಪಯ್ಯ, ಹೇಳ್ತೀನಿ.
ಲೇ, ನೀನ್ ಮಗ ಇರೋ ವಯಸ್ಸಲ್ಲಿ ನೀನು ಮಗನಂಗೆ ಇರ್ತಿ. ಹಂಗೆ ಕೆಚ್ಚು ಬುಟ ಅಂದ್ರೆ ಮೂಗು ಮೂರು ಒಳ ಬಿಡ್ಬೇಕು. ಸರಿ, ನಿಮ್ಮ ಅಪ್ಪಂಗೇನು ಹೇಳ್ಬೇಡ, ನಾವು ಗಂಡ ಹೆಂಡತಿ ಮಾತಾಡೋದಿಲ್ಲ, ತಂದೆ ತಾಯಿ ಹೇಳ್ಬಾರ್ದು ಕಲೆ. ಸರಿ, ಅದೇನ್ ಮುಂದೆ ಕರೆ ನೋಡೋಣ ಬಾ.
ಫ್ರೆಂಡ್ಸ್, ನೀವು ನನ್ನ ಸೀಮಂತಕ್ಕೆ ಬಂದ್ಬಿಡಿ.
ಹ್ಞೂ ಫ್ರೆಂಡ್ಸ್, ನೀವು ಬಂದ್ಬಿಡಿ ಊಟಕ್ಕೆ, ಸರಿಯಾ? ಕರೆಕ್ಟಾಗಿ ಭಾನುವಾರ ಮಧ್ಯಾಹ್ನ 1, 1:30 ಅಷ್ಟೊಳಗೆ ಬಂದ್ಬಿಡಿ, ಊಟ ಎಲ್ಲ ರೆಡಿ ಇರ್ತದೆ. ಹಂಗೆ ಬರೀ ಕೈ ಬರಬೇಡಿ, 500 1000 ನಿಮ್ ಇಷ್ಟ, 500 ರೂಪಾಯಿ ಮೇಲೆ ಎಷ್ಟಾರ ಇಟ್ಕೊಬನ್ನಿ. ಯಾಕಂದ್ರೆ ನಾನುವೇ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಸಿರ್ತೀನಿ, ನಿಮ್ಗೆ ಗೊತ್ತಲ್ಲ ಖರ್ಚು, ಹಂಗಾಗಿ ಬೇಜಾರು ಮಾಡ್ಕೋಬೇಡಿ. ಒಟ್ಟ ಬನ್ನಿ, ಊಟಕ್ಕೆ ಮರಿಬೇಡಿ. ಹಂಗೆ ಫ್ರೆಂಡ್ಸ್, Balaram movies YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಯಾಕೆಂದ್ರೆ ನಮ್ಮಂತ್ರ ಕಲಾವಿದರನ್ನ ಹಾಕೊಂಡು ನೋಡಿ ಹ್ಯಾಕ್ ಮಾಡಿಸ್ತಾ ಇದಾರೆ. ನಿಮ್ಗೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಎಲ್ಲ ನಾವು ಮಾಡ್ಕೊಡ್ತೀವಿ, ಸರಿನಾ? ಸಬ್ಸ್ಕ್ರೈಬ್ ಮಾಡಿ, ಪಾಪ ಸಬ್ಸ್ಕ್ರೈಬ್ ಕಡಿಮೆ ಆಗ್ಬಿಟ್ಟವ್ರೆ, ಸಬ್ಸ್ಕ್ರೈಬ್ ಮಾಡ್ಬೇಕು ನೀವು, ಸರಿನಾ? ನಮ್ಮ ಕನ್ನಡದವ್ರನ್ನ ನೀವು ಬೆಳೆಸ್ಬೇಕು ನೀವು, ಸರಿಯಾ? ಮರೀದೆ ಬನ್ನಿ, ಭಾನುವಾರ 1:30 ಅಷ್ಟರೊಳಗೆ ಬನ್ನಿ. ಸರಿ, okay, bye friends.
Balaram movies YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾನುವಾರ ಮರಿದೇನೆ ಬಂದ್ಬಿಡಿ ನನ್ನ ಸೀಮಂತಕ್ಕೆ.
Yeah.